ಸ್ವತಂತ್ರ ಪೂರ್ವದಲ್ಲಿ ಬಾಲಗಂಗಾಧರ ತಿಲಕರವರು ಪ್ರಾರಂಭ ಮಾಡಿದಂಥ ಈ ಗೌರಿ ಗಣೇಶ ಹಬ್ಬದ ಪರವಾಗಿ ಕರ್ನಾಟಕದ ಸಮಸ್ತ ಜನರಿಗೆ ಹಾರ್ದಿಕ ಶುಭಾಶಯಗಳು. ಒಳ್ಳೆಯ ರೀತಿಯಲ್ಲಿ ಗಣಪತಿ ವಿದ್ಯಾಬುದ್ಧಿ ಶಕ್ತಿ ಐಶ್ವರ್ಯ ಆಯುಷ್ ಆರೋಗ್ಯ ಕೀರ್ತಿ ಕೊಟ್ಟು ಜನರನ್ನು ಮತ್ತು ಮಕ್ಕಳನ್ನ ಕಾಪಾಡಲಿ ಅಂತೇಳಿ ನನ್ನ ಶುಭ ಹಾರೈಕೆ. ಎಲ್ಲರೂ ಮಣ್ಣಿನ ಗಣಪನ ಯೂಸ್ ಮಾಡಿರಿ. ಇದು ಪದೇ ಪದೇ ಎಲ್ಲರೂ ಹೇಳ್ತಿದ್ದಾರೆ ಪರಿಸರ ಪರಿಸರಕ್ಕೋಸ್ಕರ. ಪಿ ಒ ಪಿ ಆದಷ್ಟು ಕಮ್ಮಿ ಮಾಡಿ. ಪಿ ಒ ಪಿ ಹಾಕಿದರೆ ಕ್ರಿಮಿನಲ್ ಕೇಸ್ ಕೂಡ ಹಾಕ್ತೀನಿ ಅಂತ ಹೇಳಿದ್ದಾರೆ ಕಮಿಷ್ನರ್ ಅವರು. ಗೊತ್ತಿದ್ದು ತಪ್ಪು ಮಾಡೋಕೆ ಹೋಗಬೇಡಿ. ನೋಡೋಕೆ ಚೆನ್ನಾಗಿರುತ್ತೆ ಅಂತೇಳಿ ಪಿ ಒ ಪಿ ತರಕ್ಕೆ ಹೋಗಬೇಡಿ. ಪಿ ಒ ಪಿ ತಂದು ಸುಮ್ಮನೆ ಪರಿಸರ ಹಾಳು ಮಾಡೋದು, ನೀರು ಜಲಮಾಲಿನ್ಯ ಆಗ್ತದೆ. ಆ ಕಾರಣದಿಂದ ಇನ್ನು ನಂದು ಮತ್ತೊಂದು ಸಾರಿ ನಿಮಗೆಲ್ಲ ರಿಕ್ವೆಸ್ಟ್ ಅಂದರೆ ಪಿ ಒ ಪಿ ಗಣೇಶನ ಬಿಟ್ಟು ಮಣ್ಣಿನ ಗಣೇಶನೇ ಉಪಯೋಗಿಸಿ ಅಂತೇಳಿ ಕೇಳ್ಕೊತೀನಿ. ವಿಶೇಷವಾಗಿ ನಮ್ಮ ಹೊಂಬೇಗೌಡ ನಗರದ ಎಲ್ಲ ನನ್ನ ಸ್ನೇಹಿತರಿಗೆ ಮತ್ತು ನಿವಾಸಿಗಳಿಗೆ ಮತ್ತು ಹಿತೈಷಿಗಳಿಗೆ ಗೌರಿ ಮತ್ತು ಗಣೇಶ ಹಬ್ಬದ.